Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಇಪ್ಪತ್ತ್ನಾಲ್ಕನೇ ತಾರೀಕು ಗುರುವಾರ ಅತಿ ದೊಡ್ಡ ಭೀಮನ ಅಮಾವಾಸ್ಯೆ ಅಂತ ಹೇಳ್ತೀವಿ. ಇನ್ನು ಆಷಾಢ ಅಮಾವಾಸ್ಯೆಯ ಕಡೆಯ ದಿನ, ಇನ್ನು ಮಾರನೆಯ ದಿನದಿಂದ ನಮಗೆ ಶ್ರಾವಣ ಮಾಸ ಅನ್ನೋದು ಪ್ರಾರಂಭ ಆಗುತ್ತೆ. ಅಮಾವಾಸ್ಯೆ ಅತಿ ದೊಡ್ಡದಾಗಿ ಬರ್ತಾ ಇರೋದ್ರಿಂದ ಅಮಾವಾಸ್ಯೆ ಅಂದ ತಕ್ಷಣ ನಮಗೆ ಭಯ ಆಗುತ್ತೆ, ಏನೋ ಕೆಟ್ಟದ್ದು, ತುಂಬ ನೆಗೆಟಿವ್ ಇರುತ್ತೆ ಅಂತಂದ್ಬಿಟ್ಟು. ಎರಡೂ ಬ್ಯಾಲೆನ್ಸ್ ಆಗುತ್ತೆ. ಯಾವಾಗಲೂ ಅಷ್ಟೇ ಈ ರೀತಿಯ ತಿಥಿ ವಾರಗಳು, ಅಮಾವಾಸ್ಯೆ, ಹುಣ್ಣಿಮೆ ಅನ್ನೋದೆಲ್ಲವೂ ಕೂಡ ಒಳ್ಳೆಯದ್ದು ಕೆಟ್ಟದ್ದು ಎರಡೂ ಇರುತ್ತೆ ಸ್ನೇಹಿತರೆ. ಇದನ್ನು ನಾವು ನೆನಪಲ್ಲಿಟ್ಕೊಳ್ಬೇಕು. ಒಳ್ಳೆಯದನ್ನು ನಾವು ಸ್ವೀಕಾರ ಮಾಡಬೇಕು, ಕೆಟ್ಟದ್ದನ್ನು ಬಿಟ್ಟು ಬಿಡಬೇಕು. ಅದು ಎಲ್ಲರ ಲೈಫಲ್ಲೂ ಆಗುತ್ತೆ. ಅದಕ್ಕೋಸ್ಕರ ಕೆಲವೊಂದು ನಮ್ಮ ಏಳಿಗೆ ಯಾಕೆ ಆಗ್ತಾ ಇರೋದಿಲ್ಲ, ನಮಗೆ ಅರ್ಥ ಆಗೋದಿಲ್ಲ. ನಾವು ನಡ್ಕೊಳ್ಳುವಂಥ ಒಂದು ರೀತಿ ವಿಧಾನ ಇದೆಲ್ಲವೂ ಲೆಕ್ಕಕ್ಕೆ ಬರುತ್ತೆ. ಸೋಮವಾರ, ಮಂಗಳವಾರ, ಬುಧವಾರ ಅನ್ನೋದು ಈ ವಾರದಲ್ಲಿ ಏಳು ದಿನ ಎಷ್ಟು ಮುಖ್ಯವಾಗಿರುತ್ತೋ ಆ ತಿಥಿ ವಾರಗಳು, ಸಮಯ ಇದೆಲ್ಲವೂ ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರ ಅಮಾವಾಸ್ಯೆ ದಿನಗಳಲ್ಲಿ ಕೆಲವು ಸ ನಾವು ತಪ್ಪುಗಳನ್ನು ಮಾಡಿಬಿಡ್ತೀವಿ ಗೊತ್ತಿಲ್ಲದೆ, ಅಥವಾ ಕೆಲಸಗಳನ್ನು ಈ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಆ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ ನಾವು ಏಳಿಗೆ ಆಗೋದು ಬಿಡೋದು ಇದೆಲ್ಲವೂ ಡಿಸೈಡ್ ಮಾಡುತ್ತೆ. ಅದಕ್ಕೋಸ್ಕರ ಗೊತ್ತೇ ಇಲ್ಲದೆ ಏನೋ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಪ್ಪ, ನಮ್ಗೆ ಒಳ್ಳೇದಾಗ್ತಾ ಇದೆ, ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳ್ತೀವಿ ನೋಡಿ. ಆ ಥರ ಗೊತ್ತಿಲ್ಲದೆ ಒಳ್ಳೆಯ ದಿನಗಳಲ್ಲಿ ನಾವು ಒಳ್ಳೆ ಕಾರ್ಯಗಳನ್ನು ಮಾಡಿಬಿಟ್ಟಿರ್ತೀವಿ. ಆಗ ನಮ್ಮನ್ನು ಒಂದಷ್ಟು ಮುಂದಕ್ಕೆ ತಳ್ಕೊಂಡೋಗುತ್ತೆ. ಇದನ್ನು ನಾವು ಗೊತ್ತಿದ್ದು ಮಾಡಿದಾಗ ಇನ್ನೂ ಚೆನ್ನಾಗಿರುತ್ತೆ ಲೈಫು. ನೀವು ಕೆಲವೊಂದು ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ. ಈಗ ನಾನು ತಿಳಿಸ್ತಾ ಇರುವಂಥ ವಸ್ತುಗಳು ಯಾವುದೇ ರೀತಿಯಲ್ಲೂ ಕೂಡ ವ್ಯರ್ಥ ಆಗೋದಿಲ್ಲ. ನಮ್ಮ ಅಡುಗೆ ಮನೆಗೆ ನಾವು ಬಳಸ್ಕೊಳ್ಳುವಂಥ ಪದಾರ್ಥಗಳಾಗಿರುತ್ತೆ, ನಾವು ವೇಸ್ಟ್ ಮಾಡೋದಿಲ್ಲ ಅಲ್ವಾ. ಆದರೆ ಈ ವಸ್ತುಗಳನ್ನು ಮನೆಗೆ ಆ ದಿನಗಳಲ್ಲಿ ತಗೊಂಡು ಬಂದರೆ ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ, ಎಷ್ಟೋ ಚೆನ್ನಾಗಿರುತ್ತೆ. ಈ ಪರ್ಫ್ಯೂಮ್ ಇರುತ್ತಲ್ವ, ಲಕ್ಷ್ಮೀ ದೇವಿಗೆ ನೀವು ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರೂ ಕೂಡ ಇದು ಒಂದಷ್ಟು ನಾವು ಸ್ಪ್ರೇ ಮಾಡಿದ್ರೆ ಮಾತ್ರನೇ ತುಂಬ ಚೆನ್ನಾಗಿರುತ್ತೆ. ಅದು ಗುಲಾಬಿ ಹಾಗೂ ಒಂದು ಜಾಸ್ಮಿನಲ್ಲಿ ಇರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಗೊಂಡು ಬರಬಹುದು. ಮತ್ತೊಂದು ನೀವು ಏನು ತಗೊಂಡು ಬರಬೇಕು ಅಂದರೆ ಈ ಜೀರಿಗೆ, ಧನಿಯಾ. ಧನಿಯಾ ಅನ್ನೋದು ಮಹಾಲಕ್ಷ್ಮಿಗೆ ಪ್ರೀತಿಕರವಾಗಿರುವಂಥದ್ದು. ಧನಿಯಾ ತಗೊಂಡು ಬಂದರೆ ನಾವು ನಮ್ಮ ಮನೆಯಲ್ಲಿ ಸ್ಪೈಸಸ್ಗೆ ಬಳಸ್ತೀವಿ ನೋಡಿ. ಚಿನ್ನ ತಗೊಂಡು ಬಂದಷ್ಟೇ ಬೆಲೆ ಬಾಳುವಂತೆ ನಮಗೆ ಯಾವುದೋ ಒಂದು ರೂಪದಲ್ಲಿ ದುಡ್ಡು, ಚಿನ್ನ ಒದಗಿ ಬರುತ್ತೆ ಸ್ನೇಹಿತರೆ. ನಾವು ಐಡಿಯಾನೇ ಇರೋದಿಲ್ಲ ನಮಗೆ ತಗೊಳ್ಬೇಕು ಅಂತ ನಾವು ಕೂಡಿಟ್ರು ಅಥವಾ ಏನು ಪ್ಲ್ಯಾನ್ ಇಲ್ಲದೇನೂ ಇದ್ದಾಗ ನಮ್ಗೆ ಒಳ್ಳೆಯ ಒಳ್ಳೆ ಆಪರ್ಚುನಿಟೀಸ್ ಅನ್ನೋದು ಬರುತ್ತೆ. ಈ ಕೆಲಸಗಳನ್ನು ಮಾಡಿಕೊಂಡಾಗ ತಗೊಂಡು ಬನ್ನಿ. ಆಮೇಲೆ ಬೆಲ್ಲ ಹಾಗೂ ಸಕ್ಕರೆ ಇದನ್ನು ನಾವು ಪ್ರತಿನಿತ್ಯ ಬಳಸ್ತೀವಿ. ತುಂಬ ಜನ ಶುಗರನ್ನು ಬಳಸೋದಿಲ್ಲ, ಒಂದು ಜಾಗ್ರಿನ ಮಾತ್ರನೇ ಬಳಸ್ತಾ ಇರ್ತಾರೆ. ನಿಮ್ಮ ಇಷ್ಟ, ನಿಮಗೆ ಯಾವುದಾಗುತ್ತೋ. ಯಾಕಂದರೆ ನಾವು ಪ್ರತಿ ನೈವೇದ್ಯ ಮಾಡಬೇಕು ಅಂದರೂ ದೇವರಿಗೆ ಮೊದಲು ಬಳಸುವಂಥದ್ದು ಬೆಲ್ಲ, ತುಂಬ ಪರಿಶುದ್ಧವಾದಂಥ ಪದಾರ್ಥ. ನೀವು ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ತಗೊಂಡು ಬರಬಹುದು. ಇನ್ನು ಕಡಲೆಬೇಳೆ ತುಂಬ ಮುಖ್ಯವಾಗಿರುತ್ತೆ. ತಗೊಂಡು ಬಂದಾಗ ಎಷ್ಟೋ ಗ್ರಹ ದೋಷಗಳ ಒಂದು ಆ ಕಷ್ಟಕ್ಕೆ ನಾವು ಗುರಿಯಾದಾಗ, ದೋಷಗಳು ಇದ್ದಾಗ ತುಂಬ ಜನಕ್ಕೆ ದೋಷ ಇರುತ್ತೆ. ದೋಷ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಗೊತ್ತಿರೋದಿಲ್ಲ. ಅವರುಗಳು ಇದನ್ನು ತಗೊಂಡು ಬಂದರೆ ಸಾಕು, ಅಮಾವಾಸ್ಯೆ ದಿನ ತಗೊಂಡು ಬಂದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಕಮಲದ ಬೀಜ ತಗೊಂಡು ಬನ್ನಿ ಆ ದಿನ ಸಾಧ್ಯವಾದರೆ ನೀವು. ಈ ಕಮಲದ ಬೀಜ ಅನ್ನೋದು ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾಗಿರುವಂಥದ್ದು. ಇನ್ನು ವ್ಯಾಪಾರದ ಸ್ಥಳ ಆಗಿರಬಹುದು ಅಥವಾ ನಿಮ್ಮ ಮನೆ ಹತ್ರ ಆಗಿರಬಹುದು, ನೀವು ಕೂಷ್ಮಾಂಡವನ್ನು ತುಂಬ ಜನ ಅಮಾವಾಸ್ಯೆ ದಿನ ಕೂಷ್ಮಾಂಡ ಬಲಿ ಕೊಡ್ತಾರೆ. ಇನ್ನೊಂದು ಕೂಷ್ಮಾಂಡವನ್ನು ಅಂದರೆ ಬೂದು ಕುಂಬಳಕಾಯಿಯನ್ನು ಪೂಜೆ ಮಾಡಿ ಮನೆಗೆ ಕಟ್ಟುವಂಥದ್ದು ಬೆಸ್ಟ್ ಅಂದರೆ ಬೆಸ್ಟು, ಕಟ್ಕೊಳ್ಬಹುದು. ಏಕೆಂದರೆ ಈ ದೃಷ್ಟಿದೋಷಗಳನ್ನು ನಿವಾರಣೆ ಮಾಡುವಂಥದ್ದು ನಮಗೆ ಈ ರೀತಿಯ ಶಕ್ತಿದಾಯಕವಾದ ದಿನಗಳೇ ಆಗಿರುತ್ತೆ. ಈ ದಿನಗಳಲ್ಲಿ ಬದಲಾವಣೆ ಮಾಡಿಕೊಳ್ಳಿ. ನೀವು ಪೂಜೆಯನ್ನು ಮಾಡಿಕೊಂಡು ಸಂಧ್ಯಾಕಾಲದಲ್ಲಿ ಮನೆಗೆ ಕಟ್ಕೊಳ್ಳಿ. ನೋಡಿ, ಏನೇ ಜನರ ದೃಷ್ಟಿ ಇದ್ರೂ ನಾವು ಏಳಿಗೆನೇ ಆಗ್ತಾ ಇಲ್ಲ, ಕಷ್ಟಪಡ್ತಾ ಇದ್ದೀವಿ, ಒಂದೊಂದು ರೂಪಾಯಿಗೂ ಸಾಲ ಮಾಡಿಕೊಂಡು ಆರೋಗ್ಯ ಕೆಟ್ಟೋಗಿದೆ. ಇದೆಲ್ಲವೂ ಎಲ್ಲದಕ್ಕೂ ಏನು ಗೊತ್ತಾ ಮೂಲ ಕಾರಣ? ಮನುಷ್ಯನ ಕಣ್ಣು ದೃಷ್ಟಿ. ನೋಡಿ, ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಬಾಡಿಗೆ ಮನೆಗಳಲ್ಲಿ ಇರುವಂಥವರಾದರೆ ಆ ಥರ ಫೆಸಿಲಿಟಿ ಇರೋದಿಲ್ಲ. ಕೆಲವೊಬ್ಬರಿಗೆ ಓನರು ಇದೆಲ್ಲ ಮಾಡಬೇಡಿ ಅನ್ನುವ ಒಂದು ರಿಸ್ಟ್ರಿಕ್ಷನ್ಸು ಇರುತ್ತೆ, ನೋಡಿಕೊಂಡು ನೀವು ಮಾಡಬಹುದು. ಇನ್ನು ವ್ಯಾಪಾರ ಮಾಡ್ತಾ ಇರುವಂಥ ಜಾಗಗಳಲ್ಲಿ ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಇನ್ನು ಮುಖ್ಯವಾಗಿ ಕಲ್ಲುಪ್ಪನ್ನು ಮನೆಗೆ ತಗೊಂಡು ಬನ್ನಿ. ಕಲ್ಲುಪ್ಪು ನಾವು ತಗೊಂಡು ಬಂದು ಏನಾದರೂ ನೀವು ಪರಿಹಾರವನ್ನು ಅಮಾವಾಸ್ಯೆ ದಿನ ಮಾಡ್ಕೊಳ್ಬಹುದು. ಏನು ಮಾಡ್ಕೊಂಡಿಲ್ಲ ಅಂದ್ರೂ ತುಂಬ ಸರಳ ವಿಧಾನದಲ್ಲಿ ದೃಷ್ಟಿಗಳನ್ನು ತಗೊಳ್ಳಿ ಸ್ನೇಹಿತರೆ. ಒಂದು ಇಡೀ ಉಪ್ಪನ್ನು ತಗೊಂಡು ನಿಮ್ಮ ಮನೆಯಲ್ಲಿರುವಂಥ ಸದಸ್ಯರು ನಿಮ್ಮ ಮನೆಗೆ ನೀವು ಒಂದು ಕ್ಲಾಕ್ ವೈಸ್ ಮಾಡಿಬಿಟ್ಟು ಎತ್ತಿ ಚರಂಡಿಗೆ ಹಾಕಿ. ಈ ಥರ ಸಿಂಪಲ್ಲಾಗಿ ಮಾಡಿಕೊಂಡ್ರೆ ಬಹಳ ದೊಡ್ಡದಾಗಿ ಚೇಂಜಸ್ ಆಗುತ್ತೆ ನಮಗೆ. ಇದೆಲ್ಲವೂ ಸಣ್ಣ ಸಣ್ಣದಾಗಿ ಇಷ್ಟು ವಸ್ತುಗಳನ್ನು ಒಂದೇ ಸರಿ ಕೊಂಡ್ಕೊಂಡು ಬರೋದಕ್ಕಾಗೋದಿಲ್ಲ, ನಮ್ಮ ಹತ್ರ ದುಡ್ಡಿರೋದಿಲ್ಲ ಅಂತ ಹೇಳಿದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವುದಾದ್ರೂ ಒಂದನ್ನಾದರೂ ಅತಿ ಕಡಿಮೆ ಬೆಲೆಯಲ್ಲಿರುವಂಥದ್ದು ನಿಮಗೆ ಅದು ತುಂಬ ಯೂಸ್ಫುಲ್ ಆಗಿದೆ ನಿಮ್ಮ ಮನೆಗೆ ಅಂತ ಹೇಳ್ತೀರಲ್ವ, ಅದನ್ನು ತಗೊಂಡು ಬನ್ನಿ ಸಾಕು. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಇದರಲ್ಲಿ ನೀವು ನೋಡ್ಕೊಳ್ಳಿ, ಎಲ್ಲವೂ ಕೂಡ ನಮಗೆ ಉಪಯೋಗ ಆಗುವಂಥದ್ದು. ಯಾವುದು ಕೂಡ ನಾವು ಇದನ್ನು ತಗೊಂಡು ಬಂದು ಹಾಗೆ ಇಟ್ಟು ಬಿಸಾಡ್ತೀವಿ ಅನ್ನೋದು ಯಾವುದೂ ಇಲ್ಲ. ನಾವೆಲ್ಲವನ್ನು ಉಪಯೋಗ ಪಡಿಸ್ಕೊಳ್ತೀವಿ ಒಳ್ಳೆ ರೀತಿಯಲ್ಲಿ. ಅದಕ್ಕೆ ಯಾವುದು ಸಾಧ್ಯ ಆಗುತ್ತೆ ನೋಡಿ, ಅದನ್ನು ತಗೊಂಡು ಬನ್ನಿ. ಆ ರೀತಿ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಎಲ್ಲವನ್ನು ತಗೊಂಡು ಬರಬೇಕು, ಅಯ್ಯೋ ಹೇಳಿದ್ದಾರೆ ಅಂತಂದ್ಬಿಟ್ಟು ಸಾಲ ಮಾಡ್ಕೊಳ್ಳೋದಕ್ಕೆಲ್ಲ ಹೋಗಬೇಡಿ. ಅಮಾವಾಸ್ಯೆ ದಿನಗಳಲ್ಲಿ ಆದಷ್ಟು ಕಪ್ಪು ಬಟ್ಟೆಗಳನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ದಿನಗಳಲ್ಲಿ ನಿಮ್ಮ ಮನೆ ದೇವರು ಇರ್ತಾರಲ್ವ, ನಿಮ್ಮ ಇಷ್ಟ ದೇವರು, ಇನ್ನೂ ಮುಖ್ಯವಾಗಿ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಿ. ಮಾಡ್ತೀವಿ ಅಂತ ತುಂಬ ಆಡಂಬರದಿಂದ ಅಂತಲ್ಲ, ತುಂಬ ಸರಳ ವಿಧಾನದಲ್ಲೇ ನೀವು ಆ ತಾಯಿಗೆ ಪೂಜೆಯನ್ನು ಮಾಡಿಕೊಂಡ್ರೆ ಆ ದಿನ ನಿಜವಾಗ್ಲೂ ತುಂಬ ಒಳ್ಳೆಯದಾಗುತ್ತೆ. ಇದೆಲ್ಲವೂ ಕೂಡ ಸಿಂಪಲ್ಲಾಗಿರುತ್ತೆ, ಬಹಳ ಚೆನ್ನಾಗಿರುತ್ತೆ. ನಾವುಗಳು ಯಾವಾಗಲೂ ನೆಮ್ಮದಿಯಾಗಿರಬೇಕು ಅಂತ ಬಯಸ್ತೀವಲ್ವ, ಆ ನೆಮ್ಮದಿ ಅನ್ನೋದು ಬರುತ್ತೆ. ನಾಲ್ಕು ಕಡೆಯಿಂದ ನಮಗೆ ದುಡ್ಡು ಅನ್ನೋದು ಸದಾ ಕಾಲ ಬರುವಂಥದ್ದು. ಯಾಕಂದರೆ ಮನುಷ್ಯನಿಗೆ ದುಡ್ಡು ಬಹಳ ಮುಖ್ಯವಾಗಿರುತ್ತೆ. ದುಡ್ಡಿದೆ ಅಂದರೆ ಒಂದು ನೈಂಟಿ ಪರ್ಸೆಂಟ್ ಸಮಸ್ಯೆಗಳು ಹೋಯ್ತು ಅಂತಲೇ ಅರ್ಥ. ಯಾಕಂದರೆ ಪ್ರತಿಯೊಂದಕ್ಕೂ ಕೂಡ ದುಡ್ಡಿನಿಂದ ಕೂಡಿರುತ್ತೆ. ನಾವೀಗ ಅರ್ಜೆಂಟಾಗಿ ಎಲ್ಲಾದರೂ ಹೋಗ್ಬೇಕು ಅಂದರೂ ದುಡ್ಡಿರಲೇಬೇಕು. ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂದರೂ, ಒಂದು ಹಾಲು ತಗೊಳ್ಬೇಕು ಅಂದರೂ, ಒಂದು ಬಸ್ ಹತ್ತಬೇಕಂದ್ರೂ ಪ್ರತಿಯೊಂದಕ್ಕೂ ದುಡ್ಡು ಅನ್ನೋದು ಮುಖ್ಯ. ಅದಕ್ಕೋಸ್ಕರ ದುಡ್ಡನ್ನು ನಾವು ಆಕರ್ಷಿಸೋದಕ್ಕೆ ಈ ಪರಿಹಾರಗಳು ತುಂಬ ಸಹಾಯಕ್ಕೆ ಬರುತ್ತೆ. ಪ್ರಕೃತಿ ಅನ್ನೋದು ಆಶೀರ್ವಾದ ಕೊಡುವಂಥದ್ದು ಇದೆಲ್ಲವೂ. ಅದಕ್ಕೆ ಅಮಾವಾಸ್ಯೆ ದಿನ ನೀವು ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿನ ದಾನ ಧರ್ಮವನ್ನು ಜಾಸ್ತಿ ಮಾಡಿ, ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು. ಆ ಥರ ಮಾಡಿದಾಗ ಪಿತೃದೋಷಗಳು ಏನಿರುತ್ತೋ ಅದು ನಿವಾರಣೆ ಆಗುತ್ತೆ. ಪಿತೃದೋಷಗಳು ನಿವಾರಣೆ ಆದರೆ ಮಾತ್ರ ತುಂಬ ಚೆನ್ನಾಗಿರಬಹುದು ಲೈಫಲ್ಲಿ ಸ್ನೇಹಿತರೆ. ಇದೆಲ್ಲವೂ ಎಲ್ರಿಗೂ ಮುಖ್ಯವಾಗಿರುತ್ತೆ. ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.